ಸುಧಾರಕರು ಬೋಧಕರು ಕಲಾಕಾರರು ಕರ್ನಾಟಕವನ್ನ ಪೋಷಿಸಿದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಆಕ್ರ ಆಸೆ ಕೇಳ್ಕೊತಾ ಇದ್ದೀನಿ ಇದೀಗ ಸನ್ಮಾನ್ಯ ಸಚಿವರಿಂದ ಸಶಸ್ತ್ರ ಪೊಲೀಸ್ ಮೀಸಲು ಪಡೆದ ತಂಡದ ನಾಯಕರು ಪುಷ್ಪಪ್ಪ ಕಳವ್ ಪಿ ಎಸ್ಐ ಎರಡನೆಯ ತಂಡ ನಾಗರಿಕ ಪೊಲೀಸ್ ಪಡೆ ತಂಡದ ನಾಯಕರು ಸುಭಾಷ್ ಪಾಟೀಲ್ ದಂಡ ಕ್ರಮರಕ್ಷಕವಾಗಿ ಕಲ್ಕತ್ತಾದಲ್ಲಿ ಇದೀಗ ಸನ್ಮಾನ್ಯ ಸತ್ತರಿಂದ ಪಡೆ ಪರಿವಕ್ಷಣೆ ಮೊಧ್ಯದಂಡ ಕ್ರಮವಾಗಿ ಕಲ್ಕತ್ತಾದಲ್ಲಿ ಇದೀಗ ಸನ್ಮಾನ್ಯ ಸತ್ತರಿಂದ ಪಡೆ ಪರಿವಕ್ಷಣೆ ಮೊಧ್ಯದಂಡ ಪೊಲೀಸ್ ಖಿತಾ ಸಶಸ್ತ್ರ ಪೊಲೀಸ್ ಮೇಸರಪರ ದಂಡದนายಕರು ಪುಸ್ತಕಪಾ ಕಳುವ ಪ್ರವೇಶನರಿ ಪಿಎಸ್ಐ ಎರಡನೇ ದಂಡ ನಾವೆಟ್ ಪೊಲೀಸ್ ಪಡೆ ದಂಡದนายಕರು ಸುಭಾಷ್ ಪಾಟೇ ಮೂರನೆಯ ತಂಡ ಗ್ರಹ ರಕ್ಷಣೆ